ಎಲ್ಲರಿಗೂ ನಮಸ್ಕಾರ. ಹಾರ್ನ್‌ಬಿಲ್ ಪಕ್ಷಿಗಳು ಅತ್ಯಂತ ಅಪರೂಪದ ಮತ್ತು ವಿಶಿಷ್ಟ ರೀತಿಯ ಪಕ್ಷಿಗಳಾಗಿವೆ. ಇವುಗಳ ಸಂತತಿ ದಿನೇ ದಿನೇ ಕಡಿಮೆ ಆಗ್ತಾ ಬರ್ತಾ ಇದೆ. ಆದ್ದರಿಂದ ಇವುಗಳ ಸಂರಕ್ಷಣೆಯ ಕುರಿತು ಮತ್ತು ಇವುಗಳ ರಕ್ಷಣೆಯ ಕುರಿತು ಜನರಲ್ಲಿ ಅರಿವು ಮೂಡಿಸುವ ಸಲುವಾಗಿ ಪ್ರತಿ ವರ್ಷ ಹಳಿಯಾಳ ವಿಭಾಗದ ವತಿಯಿಂದ ಹಾರ್ನ್‌ಬಿಲ್ ಹಕ್ಕಿ ಹಬ್ಬವನ್ನು ಆಚರಿಸಲಾಗ್ತಾ ಇದೆ. ಮುಖ್ಯವಾಗಿ ಮಕ್ಕಳಲ್ಲಿ, ಯುವಕರಲ್ಲಿ ಮತ್ತು ಜನರಲ್ಲಿ ಅರಿವು ಮೂಡಿಸುವ ಕಾರ್ಯ ಮಾಡಬೇಕಾಗಿದೆ. ಆದ್ದರಿಂದ ಅರಣ್ಯ ಇಲಾಖೆ ವತಿಯಿಂದ ಪ್ರತಿ ವರ್ಷ ಹಾರ್ನ್‌ಬಿಲ್ ಹಕ್ಕಿ ಹಬ್ಬವನ್ನು ಆಚರಿಸಲಾಗುತ್ತಿದ್ದು, ನಮ್ಮ ಹಾರ್ನ್‌ಬಿಲ್ ಹಕ್ಕಿಗಳ ನಗರಿ ಎಂದೇ ಪ್ರಖ್ಯಾತಿಯಾದಂಥ ದಾಂಡೇಲಿಯಲ್ಲಿ ಈ ವರ್ಷವೂ ಕೂಡ ಹಾರ್ನ್‌ಬಿಲ್ ಹಬ್ಬವನ್ನು ಆಚರಿಸಲಾಗ್ತಾ ಇದೆ. ಜನವರಿ 16 ಮತ್ತು 17ನೇ ತಾರೀಕಿನಂದು ಹಾರ್ನ್‌ಬಿಲ್ ಹಬ್ಬವನ್ನು ಆಚರಿಸಲಾಗ್ತಾ ಇದ್ದು, 16ನೇ ತಾರೀಕಿನಂದು ಬೆಳಿಗ್ಗೆ 8:30ಕ್ಕೆ ನಮ್ಮ ನಗರಸಭೆ ಆಯುಕ್ತರ ಕಚೇರಿಯಿಂದ ಹಾರ್ನ್‌ಬಿಲ್ ಭವನದವರೆಗೆ ಕಾಲ್ನಡಿಗೆ ಜಾಥಾವನ್ನು ಮಾಡುವುದರ ಮುಖಾಂತರ ಹಾರ್ನ್‌ಬಿಲ್ ಹಬ್ಬಕ್ಕೆ ಚಾಲನೆಯನ್ನು ನೀಡಲಾಗುವುದು.
ನಂತರದಲ್ಲಿ ಈ ಒಂದು ಕಾಲ್ನಡಿಗೆ ಜಾಥಾದಲ್ಲಿ ವಿವಿಧ ಕಲಾ ತಂಡಗಳು, ಅಂದರೆ ಸ್ಥಳೀಯವಾಗಿರ್ತಕ್ಕಂಥ ವಿವಿಧ ಕಲಾ ತಂಡಗಳು, ಅಂದರೆ ಗೌಳಿ ನೃತ್ಯ, ಕುಣಬಿ ನೃತ್ಯ ಮತ್ತು ಸಿದ್ದಿ ನೃತ್ಯಗಳ ತಂಡದೊಂದಿಗೆ ನಮ್ಮ ಕಾಲ್ನಡಿಗೆ ಜಾಥಾವು ಅತ್ಯಂತ ವಿಜೃಂಭಣೆಯಿಂದ ಸಾಗ್ತಾ ಬರುವುದು. ನಂತರದಲ್ಲಿ 11 ಗಂಟೆಯಿಂದ 1 ಗಂಟೆಯವರೆಗೆ ನಮ್ಮ ಉದ್ಘಾಟನಾ ಸಮಾರಂಭವನ್ನು ನಮ್ಮ ಹಾರ್ನ್‌ಬಿಲ್ ಭವನದ ಸಭಾಂಗಣದಲ್ಲಿ ಏರ್ಪಡಿಸಲಾಗಿದೆ. ನಂತರದಲ್ಲಿ 1 ಗಂಟೆಯಿಂದ 4:30ರವರೆಗೆ ದೇಶದ ನಾನಾ ಭಾಗಗಳಿಂದ ವಿವಿಧ ರೀತಿಯ ಸಂಪನ್ಮೂಲ ವ್ಯಕ್ತಿಗಳನ್ನು ಕರೆಸಲಾಗಿದ್ದು, ಆ ಸಂಪನ್ಮೂಲ ವ್ಯಕ್ತಿಗಳು ಹಾರ್ನ್‌ಬಿಲ್ ಹಕ್ಕಿಗಳ ಕುರಿತು, ಅವುಗಳ ವಿಶೇಷತೆಯ ಕುರಿತು, ಅವುಗಳ ವಿವಿಧ ರೀತಿಯ ಒಂದು, ಅಂದರೆ ಅವುಗಳ ಫೀಡಿಂಗು, ಬ್ರೀಡಿಂಗು ಆ್ಯಂಡ್ ನೆಸ್ಟಿಂಗ್ ಬಿಹೇವಿಯರ್ಗಳ ಕುರಿತು ವಿವಿಧ ರೀತಿಯ ಉಪನ್ಯಾಸ ಕಾರ್ಯಕ್ರಮಗಳನ್ನು ಅವರು ನಡೆಸಿಕೊಡಲಿದ್ದಾರೆ. ಆದ್ದರಿಂದ ಪರಿಣಿತರ ತಂಡ ಆ ಒಂದು 1 ಗಂಟೆಯಿಂದ 4:30ರವರೆಗೆ ಉಪನ್ಯಾಸ ಕಾರ್ಯಕ್ರಮಗಳನ್ನು ಕೊಡುತ್ತಾರೆ. ಆದ್ದರಿಂದ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಯುವಕರಿಗೆ ಒಂದು ಹಾರ್ನ್‌ಬಿಲ್ಗಳ ಒಂದು ಕುರಿತು ವಿಶೇಷ ರೀತಿಯ ಒಂದು ಅರಿವು ಕಾರ್ಯಕ್ರಮವನ್ನು ಒಂದು ಹಮ್ಮಿಕೊಳ್ಳಲಾಗಿದೆ. ನಂತರದಲ್ಲಿ ಬಂದಿರತಕ್ಕಂಥ ಏನು ನಮ್ಮ ಈ ಒಂದು ಹಬ್ಬಕ್ಕೆ ರಿಜಿಸ್ಟ್ರೇಷನ್ ಮಾಡಿಕೊಂಡಿರ್ತಕ್ಕಂಥ ಡೆಲಿಗೇಟ್ಸ್ಗಳಿಗೆ ನಾವು ಪಕ್ಷಿ ವೀಕ್ಷಣೆಯ ಒಂದು ಅವಕಾಶವನ್ನು ನಾವು ಮಾಡಿಕೊಡಲಾಗಿದೆ. ಅವರಿಗೆ ಒಂದು 4 ಕಡೆ ಪಕ್ಷಿ ವೀಕ್ಷಣೆಯನ್ನು ಒಂದು ಏನಪ್ಪ ಅಂತಂದರೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ಅಂದರೆ ನಮ್ಮ ದಾಂಡೇಲಿ ಟಿಂಬರ್ ಡಿಪೋದಲ್ಲಿ, ಕುಳಗಿ ಪ್ರಕೃತಿ ಶಿಬಿರದ ಮುಂದೆ, ಹಾಗೆ ಸಫಾರಿ ರೋಡಿನಲ್ಲಿ ಮತ್ತು ನಮ್ಮ ಬಡ ಕಾನ್ಸಡ ಒಂದು ಕೆರೆಯ ಅಂಗಳದಲ್ಲಿ ಅವರಿಗೆ ಒಂದು ಪಕ್ಷಿ ವೀಕ್ಷಣೆಯ ಒಂದು ಅವಕಾಶವನ್ನು ಮಾಡಿಕೊಡಲಾಗಿದೆ. ನಂತರದಲ್ಲಿ ದಾಂಡೇಲಿಯ ಸಮಸ್ತ ಜನ ನಾಗರಿಕರಿಗೆ ಮತ್ತು ಮಕ್ಕಳಿಗೆ ಮತ್ತು ಎಲ್ಲ ಸಾರ್ವಜನಿಕರಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಸಂಜೆ 7ರಿಂದ ರಾತ್ರಿ 10:30ವರೆಗೆ ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ವಿವಿಧ ರೀತಿಯ ಕಲಾ ತಂಡಗಳು ಮತ್ತು ಮಕ್ಕಳಿಂದ ಜಾನಪದ ನೃತ್ಯ, ಜಾನಪದ ಗೀತೆ ಮುಂತಾದ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದರ ಮುಖಾಂತರ ಈ ಒಂದು ಹಾರ್ನ್‌ಬಿಲ್ ಹಕ್ಕಿಗಳ ಕುರಿತು ಒಂದು ವಿಶೇಷ ರೀತಿಯ ಅರಿವು ಕಾರ್ಯಕ್ರಮಗಳನ್ನು ಈ ಒಂದು ನಮ್ಮ ಸರ್ವ ಸಾರ್ವಜನಿಕರಿಗೆ ಹಮ್ಮಿಕೊಳ್ಳಲಾಗಿದೆ. ಆದ್ದರಿಂದ ಎಲ್ಲ ದಾಂಡೇಲಿಯ ಎಲ್ಲ ನಾಗರಿಕರಲ್ಲಿ ಸವಿನಯ ವಿನಂತಿ ಏನಂತಂದರೆ, ತಾವು ಹೆಚ್ಚಿನ ರೀತಿಯಲ್ಲಿ ಈ ಒಂದು ಸಮಾರಂಭದಲ್ಲಿ ಭಾಗವಹಿಸಬೇಕು ಮತ್ತು ಈ ಒಂದು ಹಾರ್ನ್‌ಬಿಲ್ ಹಕ್ಕಿ ಹಬ್ಬವನ್ನು ಯಶಸ್ಸು ಮಾಡಿಕೊಡಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ನಂತರದಲ್ಲಿ 17ನೇ ತಾರೀಕಿನಂದು ಬೆಳಗ್ಗೆ ಪಕ್ಷಿ ವೀಕ್ಷಣೆಯ ಒಂದು ಮತ್ತೆ ಸದಾವಕಾಶವನ್ನು ಇರ್ತದೆ. ನಂತರದಲ್ಲಿ ಈ ಒಂದು ಸಂಪನ್ಮೂಲ ವ್ಯಕ್ತಿಗಳಿಂದ ಮತ್ತೆ ಏನಪ್ಪ ಅಂತಂದರೆ ಉಪನ್ಯಾಸ ಕಾರ್ಯಕ್ರಮಗಳು ಏರ್ಪಡ್ತವೆ. 1 ಗಂಟೆಗೆ ಸಮಾರೋಪ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಸಮಾರೋಪ ಕಾರ್ಯಕ್ರಮಕ್ಕೆ ನಮ್ಮ ನೆಚ್ಚಿನ ಹಳಿಯಾಳ ಮತ್ತು ಜೋಯಿಡಾ ವಿಧಾನಸಭೆಯ ಶಾಸಕರು ಆರ್ ವಿ ದೇಶಪಾಂಡೆ ಸಾಹೇಬರು ಬರುವ ನಿರೀಕ್ಷೆ ಇದೆ. ಆದ್ದರಿಂದ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಕಾರ್ಯಕ್ರಮಗಳಿಗೆ ಭಾಗವಹಿಸಿ ನಮ್ಮ ಒಂದು ಹಾರ್ನ್‌ಬಿಲ್ ಹಕ್ಕಿ ಹಬ್ಬವನ್ನು ಅತ್ಯಂತ ಯಶಸ್ಸುಗೊಳಿಸಬೇಕೆಂದು ತಮ್ಮಲ್ಲಿ ಮತ್ತೊಮ್ಮೆ ವಿನಂತಿಸಿಕೊಳ್ತೇನೆ. ಧನ್ಯವಾದ.